ಸರ್, ಅದೇ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ಕಳೆದ 3 ವಿಡಿಯೋದಲ್ಲಿ ನಾನು ನಿಮ್ಗೆ ಗಿರಿಮನೆ ಶ್ಯಾಮರಾವ್ರವರು ಬರೆದಿರುವಂತಹ ಮಕ್ಕಳನ್ನ ಬೆಳೆಸೋದು ಹೇಗೆ ಎಂಬ ಒಂದು ಪುಸ್ತಕದಿಂದ ಒಂದಿಷ್ಟು ವಿಷಯಗಳನ್ನ ತಗೊಂಡು ಮಾತಾಡಿದ್ದೀನಿ. ಇವತ್ತು ನಿಜವಾಗ್ಲೂ ನಿಮಗ್ ಖಂಡಿತ ಹೆಲ್ಪ್ ಆಗುತ್ತೆ. ಯಾವ ಕಾನ್ಸೆಪ್ಟ್ ಅಂತೀರಾ? ನಮ್ಮ ಮಕ್ಕಳು ನಮಗೆ ಸಮಸ್ಯೆ ಎನಿಸ್ಬಾರ್ದು. ನಮ್ಮ ಮಕ್ಳು ನಮ್ಗೆ ಸಮಸ್ಯೆ ಎನಿಸ್ಬಾರ್ದ ಮೇಡಮ್? ಇದೇನಿದು ಒಳ್ಳೆ ಕ್ವಶನ್ ಕೇಳ್ತಿದ್ರ? ನಮ್ಮ ಮಕ್ಳು ನಮ್ಗೆ ಯಾವತ್ತಾರು ಸಮಸ್ಯೆ ಆಗಿದ್ದು ಉಂಟಾ? ಖಂಡಿತ ಇಲ್ಲಪ್ಪ, ನಮ್ಮ ಮಕ್ಳು ನಮ್ಗೆ ಸಮಸ್ಯೆ ಆಗಿಲ್ಲ. ಆದ್ರೆ ಮಕ್ಕಳ ಸಮಸ್ಯೆಗಳಿದೆಯಲ್ಲ, ಅದು ನಮ್ಗೆ ಯಾವಾಗ್ಲೂ ಸಮಸ್ಯೆ ಅನ್ಸಿದೆ. ನಿಜನ ಸುಳ್ಳ ಹೇಳಿ? ಖಂಡಿತ. ಯಾಕಂದ್ರೆ ಈ ವಿಡಿಯೋ ನೋಡಕ್ಕಿಂತ ಮುಂಚೆ ಒಂದು ಕ್ಲಿಯರ್ ಮಾಡ್ತೀನಿ. ಏನ್ ಗೊತ್ತಾ, ನಮ್ಮ ತಲೆಯಲ್ಲಿ ಒಂದ್ ವಿಷಯ ಇದೆ, ನಮ್ಮ ಮಕ್ಳು ಮಾತ್ರ ಈ ತರ ಇರೋದು, ನಮ್ಮ ಮಕ್ಳಿಗೆ ಮಾತ್ರ ಈ ತರ ಕಷ್ಟ, ನಾವು ಪೇರೆಂಟ್ಸ್ ಮಾತ್ರ ಇಂಥ ಸಮಸ್ಯೆನ ಎದುರಿಸ್ತಾ ಇದೀವಿ, ನಮ್ಮ ಮಕ್ಳು ಮಾತ್ರ marks ಕಡಿಮೆ ತೆಗಿತಿದ್ದಾರೆ, ಅದು ನಮ್ಮ ಮಕ್ಳು ಮಾತ್ರ ನಮ್ಮ ಹೇಳಿದ ಮಾತು ಕೇಳ್ತಾ ಇಲ್ಲ, ಬೇರೆಯವ್ರ ಮನೆ ಮಕ್ಳೆಲ್ಲ ಚೆನ್ನಾಗಿದ್ದಾರೆ, ನನ್ನ ಹಣೆ ಬರಹ ಏನಪ್ಪಾ ಮಾಡೋದು ಅಂತ ಕಂಡು ಕಂಡು ದೇವರಿಗೆ ಕಂಡು ಕಂಡು ಹರಕೆಗಳನ್ನ ಹೊತ್ತು ಎಷ್ಟು ಜನ ಪೇರೆಂಟ್ಸ್ ಗಳಿದಾರೋ ನನ್ಗಂತೂ ಗೊತ್ತಿಲ್ಲ, ಖಂಡಿತ ಇದ್ದಾರೆ. ಯಾಕಂದ್ರೆ ಕಮೆಂಟ್ ಅಲ್ಲಿ ನೋಡ್ತೀನಲ್ಲ, ಮೇಡಮ್ ತುಂಬಾ ಟೆನ್ಷನ್ ಆಗ್ತಿದೆ, ನನ್ ಮಗ ಓದ್ತಿಲ್ಲ ಮೇಡಮ್, ಏನ್ ಮಾಡೋದ್ ಹೇಳಿ, ಕನ್ನಡ ಬರೆಯಲ್ಲ ಹಿಂದಿ ಬರೆಯಲ್ಲ. ಸೊ ಖಂಡಿತ ನಿಮ್ ನೋವು ನನಗೆ ಅರ್ಥ ಆಗುತ್ತೆ, ಇದನ್ನ ನಾನು ತಮಾಷೆಗೆ ತಗೊಂಡ್ ಹೇಳ್ತಿಲ್ಲ. ಆದ್ರೆ ಒಂದ್ ಹೇಳ, ಈ ಚಾಪ್ಟರ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಕ್ಲಿಯರ್ ಮಾಡ್ಕೊಳ್ಳಿ. ಆನೆಯ ಭಾರ ಆನೆಗೆ, ಇರುವೆಯ ಭಾರ ಇರುವೆಗೆ. ಶ್ರೀಮಂತರ ಮಕ್ಕಳು ಕೂಡ ಇವತ್ತು ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ. ಅವ್ರ ಮನೇಲಿ ಕೂಡ ಬೇರೆ ರೀತಿಯ ಸಮಸ್ಯೆಗಳನ್ನ ಆ ಪೇರೆಂಟ್ಸ್ ಅನುಭವಿಸ್ತಿರ್ತಾರೆ. ಅತೀ ಬಡವರು ಇರ್ತಾರಲ್ಲ, ಅಲ್ಲೂ ಕೂಡ ಆ ಪೇರೆಂಟ್ಸ್ ಆ ಮಗುವಿನಿಂದನೋ ಅಥವಾ ಆ ಮಗುಗ್ ಬರುವ ಸಮಸ್ಯೆಯಿಂದನೋ ಅವರು ಕೂಡ ನೋವನ್ನ ತಿಂತಾ ಇದ್ದಾರೆ. ಹಾಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಇದೆಯಲ್ಲ, ಅಲ್ಲೂ ಕೂಡ ಒಂದು ಸಮಸ್ಯೆ ಬಿಟ್ಟಿಲ್ಲ, ಅಲ್ಲೂ ಒಂದೊಂದ್ ತರ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಇದೆ. ಇದನ್ನ ನಾವು ತಲೆಯಲ್ಲಿ ಇಟ್ಕೊಂಡು ಇವತ್ ನಾನು ಹೇಳ್ತೀನಲ್ಲ, ಆ ಕಥೆನ ಕೇಳಿ ನಿಮಗ್ ಖಂಡಿತ 1% ಆದ್ರೂ ಇದ್ರಿಂದ ಹೌದಲ್ವಾ, ನಾನ್ ಯಾಕೆ ಯೋಚನೆ ಮಾಡ್ಬೇಕು, ಇಷ್ಟೇ, ಓಕೆ ನಾನು ಇವತ್ತು ಇದಕ್ಕೆ ಪರಿಹಾರ ಹುಡುಕ್ತೀನಿ ಅನ್ನೋ ಧೈರ್ಯ ಕೂಡ ನಿಮಗ್ ಖಂಡಿತ ಬರುತ್ತೆ. ಆ ಭರವಸೆಯನ್ನ ನಾನು ಕೊಡ್ತಾ ಇದ್ದೀನಿ. ಶುರು ಮಾಡೋಣ ಒಂದು ಕಥೆಯ ಮೂಲಕ. ಏನು ಅಂತ ಹೇಳ, ಇಲ್ಲಿ ನೀವು ಇಮ್ಯಾಜಿನ್ ಮಾಡ್ಕೋಬೇಕು, 3 ಜನ ಪೇರೆಂಟ್ಸ್ ಇರ್ತಾರೆ, ಫಸ್ಟು, ಸೆಕೆಂಡು, ಥರ್ಡ್. ಅದ್ರಲ್ಲಿ ನೀವು ಯಾವ ರೀತಿಯ ಪೋಷಕರು ಅನ್ನೋದನ್ನ ನನ್ಗೆ ಕಮೆಂಟ್ ಮಾಡಿ, ಆಮೇಲೆ ಗೊತ್ತಾಗತ್ತೆ ನಿಮ್ಮ ಸಮಸ್ಯೆ ಎಲ್ಲಿದೆ ಅಂತ. ಓಕೆ, ಈಗ 3 ಜನ ಪೇರೆಂಟ್ಸ್ ಇದ್ದಾರೆ, ಅದ್ರಲ್ಲಿ ನೀವೆಲ್ಲಿದ್ದೀರಾ ನೋಡಿ.
ಸುತ್ತಮುತ್ತ ನಾಯಿಗಳಿರೋ ಒಂದ್ ಹಳ್ಳಿ ರಸ್ತೆಯಲ್ಲಿ ನಮ್ಮ ಮಕ್ಕಳ ಜೊತೆ ನಡ್ಕೊಂಡು ಹೋಗ್ತಾ ಇದೀವಿ ನಾವೇ ಅನ್ಕೊಳ್ಳಿ. ಕೆಲವರಿಗೆ ಅಲ್ಲಿ ನಾಯಿಗಳಿರುತ್ತವೆ ಎಂದು ಗೊತ್ತೇ ಇರೋದಿಲ್ಲ. ನಾಯಿಗಳ ಸ್ವಭಾವ ಗೊತ್ತಲ್ಲ, ಕೆಲವು ಬೊಗಳ್ತವೆ, ಕೆಲವು ಕಚ್ಚುತ್ತವೆ, ಕೆಲವು ಸುಮ್ನೆ ಗಾಬರಿ ಹುಡಿಸ್ತವೆ. ನಾಯಿಗಳಿವೆ ಎಂದು ತಿಳಿಯದೇ ಇರುವವರಿಗೆ ಅವು ಕಚ್ಚುವುದಕ್ಕೆ ಬಂದಾಗ ಏನಾಗತ್ತೆ? ಗಾಬರಿ ಆಗತ್ತೆ. ಅಯ್ಯೋ, ಮುಂದೆ ಇನ್ನೆಷ್ಟು ನಾಯಿಗಳಿವೆಯೋ, ಅವು ಕಚ್ಚಲ್ ಬಂದ್ರೆ ಏನಪ್ಪಾ ಮಾಡೋದು ಅಂತ ಭಯ ಆತಂಕದಿಂದನೇ ನಾವು ಮುಂದೆ ಸಾಕ್ತಿವಿ. ಹೆತ್ತವರು ಭಯ ಪಟ್ರೆ ಜೊತೆಯಲ್ಲಿರೋ ಮಕ್ಳಿಗೂ ಹಾಗೆ ಆಗುತ್ತೆ. ಇದು ಫಸ್ಟ್ ಪೇರೆಂಟ್ಸ್. ಇದು ಬರೀ ನಾಯಿಗೆ ವಿಷಯ ಅಲ್ಲ, ನಾನ್ ಮುಂದಕ್ಕೆ ಬರ್ತೀನಿ, ಮ್ಯಾಟ್ರ್ ಇದೆ. ಈಗ ಫಸ್ಟ್ ಪೇರೆಂಟ್ ನೋಡಿದ್ರ ನೀವ್ ಈ ರೀತಿ ಇಲ್ಲ ಅಲ್ವಾ? ಸೆಕೆಂಡ್ ಪೇರೆಂಟ್ ಯಾವ ತರ ಇರ್ತಾರಂತ ಹೇಳ್ತಾರೆ ನೋಡಿ. ಇನ್ನು ಕೆಲವರಿಗೆ ಅಲ್ಲಿ ನಾಯಿಗಳಿವೆ, ಅವು ಕಚ್ಚುತ್ತವೆ ಎಂದು ಗೊತ್ತಿರುತ್ತೆ. ಆದ್ರೆ ಯಾವ ರೀತಿ ಅವುಗಳನ್ನ ಓಡಿಸುವುದೆನ್ನುವ ಕ್ರಮ ಗೊತ್ತಿರುವುದಿಲ್ಲ. ಆದ್ರಿಂದ ಎಚ್ಚರಿಕೆಯಿಂದ ಹೆಜ್ಜೆ ಹಾಕ್ತಾರೆ. ಅಯ್ಯೋ, ಇಲ್ಲಿ ನಾಯಿಗಳಿದೆ, ಅವು ಕಚ್ಚುತ್ತವೆ, ಸ್ವಲ್ಪ ಜೋಪಾನವಾಗಿರು ಎಂದು ಜೊತೆಯಲ್ಲಿರೋರಿಗೆ ಹೇಳ್ತಾರೆ. ನಾಯಿಗಳು ಬಂದಾಗ ಕಷ್ಟಪಟ್ಟು ಅವುಗಳನ್ನ ಹೆದರಿಸ್ತಾರೆ, ಗೊತ್ತಲ್ಲ, ಹೇ ಚುಚ್ಚು ಚುಚ್ಚು ಅಂತ ಬಿಟ್ಟು. ಇವರಿಗೆ ಮೊದಲಿನವರಷ್ಟು ಕಷ್ಟ ಆಗೋದಿಲ್ಲ, ಆದ್ರೂ ಭಯ ಆತಂಕ ಇದ್ದೇ ಇರುತ್ತೆ. ಅಂದ್ರೆ ಇವ್ರ ನಾಯಿ ಬರೋದು, ಇವ್ರ ನಾಯಿನ ಹೆಂಗ್ ಓಡಿಸಿದ್ರು ಗೊತ್ತಾಯ್ತಲ್ಲ. ಇದು ಸೆಕೆಂಡ್ ಪೇರೆಂಟು. ಮೊದಲಿನ ಪೇರೆಂಟ್ಗಿಂತ ಸ್ವಲ್ಪ ಬೆಟ್ರು, ಅಂದ್ರೆ ಕೇರ್ಫುಲ್ ಆಗಿದ್ರು, ಸ್ವಲ್ಪ ಜಾಗೃತೆ ವಹಿಸಿ ಹುಷಾರಾಗಿ ನಾಯಿಯಿಂದ ಬಚಾವಾಗ್ತಾರೆ. ಇದು ಸೆಕೆಂಡ್ ಪೇರೆಂಟ್. ಈಗ ಥರ್ಡ್ ಪೇರೆಂಟ್. ಇನ್ನು ಕೆಲವರಿಗೆ ಇಲ್ಲಿ ನಾಯಿಗಳಿವೆ ಅನ್ನೋದು ಗೊತ್ತು, ಅವನ್ನ ಹೇಗೆ ಓಡಿಸ್ಬೇಕನ್ನೋದು ಗೊತ್ತು. ಅದಕ್ಕೆ ಒಂದು ಕೈಯಲ್ಲಿ ಒಂದು ಸಣ್ಣ ಕೋಲು ಹಿಡಿದೇ ನಡೆಯುತ್ತಾರೆ. ನಾಯಿಗಳು ಇವರ ಕೈಯಲ್ಲಿರುವ ಕೋಲು ನೋಡಿ ಅವರ ಹತ್ತಿರವೇ ಬರೋದಿಲ್ಲ, ದೂರದಿಂದಲೇ ಬೊಗಳ್ತವೆ. ಬಂದ್ರು ಬಂದಾಗ ಕೈಯಲ್ಲಿರುವ ಕೋಲಿನಿಂದ ತಲೆಗೊಂದು ಮೊಟಕು ಹಾಕಿ ಓಡಿಸ್ತಾರೆ. ಹಾಗಾಗಿ ಅವರು ಕೋಲು ಹಿಡಿದು ನಿಶ್ಚಿಂತೆಯಿಂದ ಸಾಗಲು ಸಾಧ್ಯವಾಗುತ್ತದೆ. ಆದ್ದರಿಂದ ಅವರ ಜೊತೆಯಲ್ಲಿರುವವರಿಗೂ ನೆಮ್ಮದಿ. ನಾಯಿ ಓಡಿಸುವ ಕ್ರಮ ಜೊತೆಯಲ್ಲಿದ್ದ ಮಕ್ಕಳಿಗೂ ಗೊತ್ತಾಗಿ ಅವರ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಇದರಲ್ಲಿ ನೀವು ಯಾವ ರೀತಿ ಪೇರೆಂಟ್ಸು ಅಂದ್ರೆ, ಇಲ್ಲಿ ನಾಯಿ ವಿಷಯ ಬಿಟ್ಟಾಕೋಣ. ಈಗ ಈ ಸ್ಟೋರಿ ನೋಡಿದ್ವಿ, ಇದನ್ನ ಏನ್ ಅರ್ಥ ಮಾಡ್ಕೋಬೇಕು, ಹೇಗೆ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಸಮಸ್ಯೆಯನ್ನ ನಾವು ನಾಯಿಗೆ ಹೋಲ್ಸೋಣ, ಮತ್ತೆ ನಾವು ನಮ್ಮ ಮಕ್ಕಳು. ಮೊದ್ಲೇ ಹೇಳ್ದೆ, ಸಮಸ್ಯೆ ಶ್ರೀಮಂತ ಮಕ್ಳಿಗೂ ಬರುತ್ತೆ, ಮಧ್ಯಮ ವರ್ಗದ ಮಕ್ಳಿಗೂ ಬರುತ್ತೆ, ಬಡವರ ಮಕ್ಳಿಗೂ ಬರುತ್ತೆ. ಆದ್ರೆ ನಾವು ಅದನ್ನ ಹೇಗೆ ಹೇಗೆ ಸಾಲ್ವ್ ಮಾಡ್ಕೊಂತೀವಿ ಅನ್ನೋದ್ರ ಮೇಲೆ ನಿಂತಿದೆ.
ಅಷ್ಟೇ ಸಿಂಪಲ್. ಒಬ್ರು ಜಾಸ್ತಿ ಸಮಸ್ಯೆನ ಎಳ್ಕೊಂಡು ದೊಡ್ಡ ಮಾಡ್ಕೊಂತಾರೆ, ಇನ್ ಕೆಲವರು ಸಮಸ್ಯೆ ಬಂದಾಗ ಅದಕ್ಕೆ ಪರಿಹಾರ ಏನು ಅಂತ ಹುಡುಕ್ತಾರೆ, ಇನ್ ಕೆಲವರು ಸಮಸ್ಯೆನ ಸಮಸ್ಯೆಯಾಗಿ ಜೀವನ ಪರ್ಯಂತ ಸಾಗಿಸ್ತಾರೆ. ಈಗ ಒಂದು ಎಕ್ಸಾಂಪಲ್, ಮಕ್ಕಳು ಓದಲ್ಲ ಅನ್ನೋ ಒಂದು ಸಮಸ್ಯೆಯನ್ನು ಇಟ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ಮಕ್ಳು ಓದ್ತಾ ಇಲ್ಲ, ಹೇಳಿದ್ ಮತ್ತೆ ಕೇಳ್ತಾ ಇಲ್ಲ ಅಂತ. ಇದು ನಿಮ್ಮೊಬ್ಬರ ಮನೆಯಲ್ಲಿ ನೀವೊಬ್ಬರೇ ಪೇರೆಂಟ್ಸಿಗೆ ಸಮಸ್ಯೆ ತಗೊಂತಾ ಇದ್ದೀರಾ ಅನ್ಕೊಂಡ್ರ? ಇಲ್ಲ. ಆದ್ರೆ ಅದನ್ನ ಬೇರೆ ಬೇರೆ ಪೇರೆಂಟ್ಸ್ಗಳು ಬೇರೆ ಬೇರೆ ತರ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಇನ್ನೊಂದು ಎಕ್ಸಾಂಪಲ್ ಕೊಡ್ಲಾ? ಮೊಬೈಲ್ ಮುಟ್ತಾರೆ. ಒಬ್ಬ ಪೇರೆಂಟ್ಸ್ ಏನ್ ಮಾಡ್ತಾರೆ, ಹೊಡಿತಾರೆ, ಬಡಿತಾರೆ, ರೂಮಲ್ಲಿ ಕೂಡ ಹಾಕ್ತಾರೆ, ಫೋನ್ ಅನ್ನ ಎತ್ತಿಡ್ತಾರೆ, ಈ ತರ ಮೆಥಡ್ ಅಲ್ಲಿ ಹೋಗ್ತಾರೆ. ಇನ್ನೊಂದಿಷ್ಟು ಜನ ಪೇರೆಂಟ್ಸು ಯಾಕೆ ನನ್ ಮಗು ಫೋನ್ ಮುಟ್ತಿದೆ ಪರಿಹಾರ ಹುಡುಕ್ತಾರೆ. ಓ, ಅವನಿಗೆ ಒಂಟಿತನ ಕಾಡ್ತಿದೆ, ಅಥವಾ ಅವ್ನ್ ಫ್ರೀ ಆಗಿದ್ದಾನೆ, ಅಥವಾ ಅವನಿಗೆ ಅದ್ರಲ್ಲಿ ಏನೋ ಒಂದ್ ಖುಷಿ ಸಿಗ್ತಿದೆ. ನಾ ಹೇಳಲ್ವಾ, ಡೊಪಮೈನ್ ಅನ್ನೋ ಒಂದು ಹಾರ್ಮೋನ್ ರಿಲೀಸ್ ಆಗುತ್ತೆ, ತುಂಬಾ ಹ್ಯಾಪಿ ಆಗುತ್ತೆ. ಓ, ಈ ತರ ಎಲ್ಲ ಆಗ್ತಿದೆ, ನಾನ್ ಏನ್ ಮಾಡ್ಬಹುದು ಅಂತ ಯೋಚನೆ ಮಾಡ್ತಾರೆ. ಅದಕ್ಕೆ ಮಕ್ಳನ್ ಬ್ಯುಸಿ ಆಗಿಡ್ಲಾ, ಅಥವಾ ಅವನ್ ಜೊತೆ ಆಟ ಆಡ್ಲಾ, ಅಥವಾ ಅವನು ಖುಷಿಯಾಗಿರೋದ್ ನಾನು ಇನ್ ಬೇರೆ ಏನೆಲ್ಲ ಮಾಡಬಹುದು ಅನ್ನೋದನ್ನ ಹುಡುಕ್ತಾರೆ. ಇದು ಫಸ್ಟ್ ಪೇರೆಂಟು ಸೆಕೆಂಡ್ ಪೇರೆಂಟಿಗಿರೋ ವ್ಯತ್ಯಾಸ. ಇನ್ ಮೂರನೇ ಪೇರೆಂಟ್ಸ್ ಏನ್ ಮಾಡ್ತಾರೆ, ಇವೆಲ್ಲವನ್ನ ಕೆಲವ್ರು ಎರಡನೇ ಪೇರೆಂಟ್ಸ್ ಬರೀ ಯೋಚನೆ ಮಾಡಿ ಮಾಡಿ ಹಾಗೆ ಇಡ್ಬೋದು. ಇನ್ನೊಬ್ರು ಏನ್ ಮಾಡ್ತಾರೆ, ಇದೆಲ್ಲವನ್ನ ಕಾರ್ಯರೂಪಕ್ಕೆ ತಂದು ತಾವು ಸರಿ ಮಾಡ್ಕೊಂಡು ತಮ್ಮ ಬಂದಿರೋ ಸಮಸ್ಯೆಯನ್ನು ಕೂಡ ಹಂಗೆ ಪರಿಹರಿಸ್ಕೊಂತಾರೆ. ಇದನ್ನೆಲ್ಲದಕ್ಕೂ ಅಪ್ಲೈ ಮಾಡಿ ನೋಡಿ. ಇವತ್ತು ನಿಮ್ಮ ಮಕ್ಕಳ ಸಮಸ್ಯೆ ಲೀಸ್ಟ್ ಅನ್ ಮಾಡಿ, ಅದಕ್ಕೆ ಏನೇನ್ ಪರಿಹಾರ ಹುಡುಕ್ಬಹುದು ಅನ್ನೋದ್ ನೋಡಿ. ಇನ್ನೊಂದು ಪರಿಹಾರ ಬರೋಣವಾ, marks ತೆಗಿಯಲ್ಲ ಅನ್ನೋ ಪರಿಹಾರ. ಏನ್ ಮಾಡ್ತಾರೆ, ಒಬ್ರು ಪೇರೆಂಟ್ಸು ಟ್ಯೂಷನ್ಗೆ ಕಳಿಸ್ಬಿಟ್ಟು ಅವಮಾನಿಸ್ತಾ ಹುಡುಗನ್ ಬೈತಾನೆ, ನೀನ್ ಇಷ್ಟ ಬಿಡು, ನೀನ್ ಇಷ್ಟ ಬಿಡು, ನೀನ್ ಎಲ್ ಕಳ್ಸಿದ್ರು ಅಷ್ಟೇ ಅಂತ ಬೈತಾನೋ ಹಂಗಿಸ್ತಾನೋ, ಆ ಮಗುವಿನಲ್ಲಿರೋ ಕಾನ್ಫಿಡೆನ್ಸ್ ಅನ್ನ ಇನ್ನೂ ಕಡಿಮೆ ಮಾಡ್ತಾನೋ, ಒಂದ್ ಕಡೆ ಜರಿತಾ ಇರ್ತಾರೆ, ತಮ್ಮನ್ ತಾವು ನೋಡ್ಕೊಳ್ಳಲ್ಲ. ಇನ್ನೊಂದ್ ಪೇರೆಂಟ್ಸು, ನನ್ನ ಮಗ ಯಾಕೆ marks ಕಡಿಮೆ ತಗೊಂತಿದ್ದಾನೆ, ಅವನಿಗೆ ಸ್ಕೂಲಲ್ಲಿ ಪ್ರಾಬ್ಲಮ್ ಆಗ್ತಿದ್ಯಾ, ಅಥವಾ ಅವನಿಗೆ ಸಬ್ಜೆಕ್ಟ್ ಅರ್ಥ ಆಗ್ತಾ ಇಲ್ವಾ, ಅಥವಾ ನಾನ್ ಏನ್ ಮಾಡ್ಬೋದು, ನಾನ್ ಹೇಳ್ಕೊಡ್ಬೋದಾ, ಅಥವಾ ಅವನಿಗೆ school ಏನಾದ್ರೂ ಪ್ರಾಬ್ಲಮ್ ಆಗ್ತಿದ್ಯಾ, ಅಥವಾ ಅವನ ಆಸಕ್ತಿಯ ಕ್ಷೇತ್ರ ಏನಾದ್ರು ಬೇರೆ ಇದೆಯಾ, ಎಲ್ಲ ತರ ನೋಡ್ತಾರೆ. ಪರವಾಗಿಲ್ಲ, ಅವನ್ ಸ್ಕೂಲಲ್ಲಿ marks ಕಡಿಮೆ ತೆಗೆದ್ರು ನಾನ್ ಅವನನ್ನ ಅವನಿಗೆ ಏನ್ ಇಂಟ್ರೆಸ್ಟ್ ಇದೆಯೋ ಅದ್ರಲ್ಲಿ ಅವನನ್ನ ಮುಂದಕ್ಕೆ ತರ್ತೀನಿ ಅಂತ ಕಾನ್ಫಿಡೆನ್ಸ್ ಅಲ್ಲಿ ಅವ್ರು ಮುಂದಕ್ಕೆ ಹೋಗ್ತಾರೆ. ಇದೇ ವ್ಯತ್ಯಾಸ. ಸಮಸ್ಯೆಗಳೆಲ್ರಿಗೂ ಬರುತ್ತೆ, ಆದ್ರೆ ಸಮಸ್ಯೆನ ಒಬ್ರೊಬ್ರು ಒಂದೊಂದ್ ರೀತಿ ಪರಿಹರಿಸ್ಕೊಂತಾರೆ.
ನಾನು ನಿಮ್ಗೆ ಹೇಳಿದ್ದೆ ನನ್ ಕಳೆದ ವಿಡಿಯೋದಲ್ಲಿ, ಬೇಗ ಎದ್ದೇಳೋ ವಿಷಯದಲ್ಲಿ ನಮ್ಮ ಮಕ್ಳು ಬೇಗ ಎದ್ದೇಳಲ್ಲ ಅಂತಾರೆ ಅಂತ. ಬೇಗ ಎದ್ದೇಳಲ್ಲ ಅಂದ್ರೆ ಕೆಲವು ಮನೇಲಿ ಪೇರೆಂಟ್ಸ್ ಮುಖಕ್ಕೆ ನೀರ್ ಹಾಕ್ತಾರೆ, ಬೈತಾರೆ, ಎದ್ದೇಳು ನೋಡು ಬೇಗ ಎದ್ರೆ ಹಿಂಗಾಗತ್ತೆ ಹಂಗಾಗತ್ತೆ, ಎಲ್ಲ ಮನೆ ಮಕ್ಳು ಎದ್ದು ಓದ್ತಾರೆ ಅಂತ ಮಕ್ಳಿಗೆ ಬೈತಾ ಇರ್ತಾರೆ. ಆ ಮಗು ನಿಜವಾಗ್ಲೂ ಎದ್ದೇಳೋದು ಇಲ್ಲ, ಓದೋದು ಇಲ್ಲ. ಆದ್ರೆ ಇನ್ನೊಬ್ಬ ಪೇರೆಂಟ್ಸು, ನನ್ ಮಗು ಬೆಳಿಗ್ಗೆ ಬೇಗ ಯಾಕೆ ಏಳ್ತಿಲ್ಲ, ರಾತ್ರಿ ಲೇಟಾಗಿ ಮಲಗ್ತಿದ್ದಾನೆ, ಮೊಬೈಲ್ ಜಾಸ್ತಿ ನೋಡ್ತಿದ್ದಾನೆ, ಬೆಳಿಗ್ಗೆ ಅವ್ನು ಬೇಗ ಎದ್ದು ಮಾಡೋದೇನಿದೆ, ಅವನಿಗೇನಾದ್ರು ನಾನು ಬೇರೆ ಏನಾದ್ರು ಕ್ಲಾಸಸ್ ಹತ್ಲಾ, ಅಥವಾ ಮೆಡಿಟೇಷನ್ ಹೇಳ್ಕೊಡ್ಲಾ, ಅಥವಾ ಅವನ್ನ ಯೋಗ ಕ್ಲಾಸಸ್ ಸೇರ್ಸ್ಲಾ, ಅಥವಾ ಅವನ್ನ ಯಾವ್ದಾದ್ರು ಬ್ಯುಸಿ ಆಗಿಡ್ಲಾ, ಬೆಳಿಗ್ಗೆನೂ ಇಡಕ್ಕಾಗತ್ತೆ, ಬೆಳಿಗ್ಗೆ ಯೋಗ ಹೇಳ್ಕೊಡೋ ಕ್ಲಾಸಸ್ಗಳಿದೆ, ಆ ತರ ಯೋಚನೆ ಮಾಡ್ತಾರೆ. ಸಮಸ್ಯೆ ಇಬ್ರದ್ದು ಒಂದೇ, ಕರೆಕ್ಟಾ? ಇದೆ. ಅದು ಮಕ್ಕಳ ವಿಷಯದಲ್ಲಿ ಅಂತಲ್ಲ, ನಮ್ಮ ಜೀವನದಲ್ಲಿ ಕೂಡ ಹಾಗೇನೆ. ಎಷ್ಟೋ ಸಮಸ್ಯೆಗಳು ಬಂದಾಗ ನಾವು ಅದನ್ನ ಯಾವ ಯಾವ ರೀತಿ ತಗೊಂತೀವಿ ನೋಡಿ, ಅದ್ರ ಮೇಲೆ ಅವರ ಸಂತೋಷ ನೆಮ್ಮದಿ ನಿಂತಿದೆ. ಇದನ್ನ ನಾನು ತುಂಬಾ ನಂಬ್ತೀನಿ. ನಾನು ಕೂಡ ನನ್ನ ಮಗಳ ವಿಷಯದಲ್ಲಿ ಅದೇ ರೀತಿ ಮಾಡಿರೋದಕ್ಕೆ ನಾನು ನಿಮ್ಗೆ ಹೇಳ್ತಿರೋದು. ಅವಳು ಸ್ವಲ್ಪ ಒಂದೊಂದು ವಿಷಯದಲ್ಲಿ ಸ್ವಲ್ಪ ಲೇಜಿ ಇರ್ತಾಳೆ, ಅವಾಗ ಅನ್ಕೊಂತೀನಿ, ಎಸ್ ಇವಳು ಯಾಕೆ ಹಂಗಿದ್ದಾಳೆ, ಅವಳಿಗೆ ಏನಾದ್ರು ಆರೋಗ್ಯ ಸಮಸ್ಯೆ ಇದೆಯಾ, ಅಥವಾ ಸ್ಕೂಲಲ್ಲಿ ಏನಾದ್ರು ಪಾಠ ಅರ್ಥ ಆಗ್ತಿಲ್ಲ, ಅಥವಾ ಬೋರ್ ಆಗ್ತಾ ಇದೆಯಾ, ಅಥವಾ ಇನ್ನೇನಾದ್ರು ಅವಳ ಮನ್ಸಲ್ಲಿ ಓಡ್ತಿದ್ಯಾ, ಅಥವಾ ಟೀನೇಜು ಅವಳು ಹೆಂಗಿಡ್ಲಿ, ಈ ತರ ಎಲ್ಲ ಪರಿಹಾರವನ್ನು ಹುಡುಕ್ಬೇಕು. ಮಕ್ಕಳೇ ಸಮಸ್ಯೆ ಆಗ್ಬಾರ್ದು. ಇವ್ರ ಲೇಖಕರು ಕೊನೆಯಲ್ಲಿ ಒಂದ್ ಮಾತು ಹೇಳ್ತಾರೆ, ಮಕ್ಕಳ ಬಹಳಷ್ಟು ಸಮಸ್ಯೆಗಳಿಗೆ ನಮ್ಮ ಅಜ್ಞಾನವೇ ಕಾರಣ, ತಿಳಿಯದವರಿಗೆ ಪರಿಹಾರವೇ ಇಲ್ಲ ಅಂತ ಹೇಳ್ತಾರೆ. ಮೊದ್ಲು ನಾವು ಪೇರೆಂಟ್ಸ್ ಆಗಿರ್ಬೋದು, ಶಿಕ್ಷಕರಾಗಿರ್ಬಹುದು, ನಮ್ಮ ಅಜ್ಞಾನವನ್ನ ಸರ್ಸ್ಕೊಳ್ಳೋಣ. ಆ ಸಮಸ್ಯೆಗೆ ಯಾವ ಯಾವ ಆಂಗಲ್ ಅಲ್ಲಿ ನಾವು ಯೋಚನೆ ಮಾಡ್ಬೋದು, ಪರಿಹಾರ ಹುಡುಕ್ಬೋದು ಅನ್ನೋದ್ ನೋಡೋಣ. ಈಗ ಒಂದ್ ಎಕ್ಸಾಂಪಲ್, ಒಂದ್ ಗಿಡ ತಂದ್ ನಡ್ತೀರಾ, ಆ ಗಿಡ ದಿನ ದಿನ ಸ್ವರ್ಗ ಹೋಗ್ತಾ ಇದೆ, ಬಾಳ್ ಹೋಗ್ತಾ ಇದೆ ಅಂದ್ರೆ ಅದನ್ನ ಏನ್ ಯೋಚನೆ ಮಾಡ್ಬೇಕು ಹೇಳಿ? ಮೋಸ್ಟ್ಲಿ ನೀರ್ ಹಾಕ್ತಾ ಇಲ್ಲ ನಾವು, ಅಥವಾ ಸೂರ್ಯನ ಬೆಳಕ್ ಬೀಳ್ತಾ ಇಲ್ಲ, ಅದಕ್ಕೆ ಬೇಕಾಗಿರೋ ಪೌಷ್ಟಿಕಾಂಶ ನನ್ಗೆ ಕೊಟ್ಟಿಲ್ಲ ಮಣ್ಣಲ್ಲಿ, ಅಥವಾ ಔಷಧಿ ಹೊಡೆದಿಲ್ಲ, ಸೊ ಅದಕ್ಕೆ ಹಿಂಗಾಗ್ತಿದೆ ಅನ್ಬಿಟ್ಟು ಎಲ್ಲ ಪರಿಹಾರ ಮಾಡಿದಾಗ ಗಿಡ ಚಿಗುರ್ಬಹುದು, ಇಲ್ಲ ಇನ್ನೂ ಅದು ಬಾಡ್ ಹೋಗ್ಬಹುದು. ಒಟ್ನಲ್ಲಿ ನಾವು ಪ್ರಯತ್ನನಾದ್ರು ಮಾಡ್ಬೇಕಲ್ವಾ? ಆಮೇಲೆ ಮಕ್ಕಳನ್ನ ಅವರು ತಪ್ಪು ಮಾಡೋದಕ್ಕೆ ನಾವು ಬಿಡ್ತಾನೆ ಇಲ್ಲ, ಎಲ್ಲದಕ್ಕೂ ತಪ್ಪೇ ಮಾಡಬಾರ್ದು ಅಂತ ನೋಡ್ತೀವಿ. ಆ ಯೋಚನೆಯನ್ನ ತೆಗ್ದಾಕ್ಬೇಕು. ಸಣ್ಣ ಪುಟ್ಟ ತಪ್ಪುಗಳಾಗತ್ತೆ. ಹಾಗಾಗಿ ಮೊದ್ಲು ನಮ್ಮ ಅಜ್ಞಾನವನ್ನ, ನಮ್ಮ ತಲೆಯಲ್ಲಿರುವ ಅಜ್ಞಾನವನ್ನ ದೂರ ಮಾಡಿದಾಗ ವಿಷಯವನ್ನ ಇಂಥ ಪುಸ್ತಕಗಳಿಂದ ತಿಳ್ಕೊಳ್ಳಿ. ಎಷ್ಟೋ ವಿಷಯಗಳು ನಾನು ಓದ್ತಾ ಓದ್ತಾ ತಿಳ್ಕೊಂಡಿದ್ದೀನಿ. ನನ್ನ ಪೇರೆಂಟಿಂಗ್ ಅಲ್ಲಿ ಹಲವಾರು ಮಿಸ್ಟೇಕ್ಗಳನ್ನ ನಾನು ಕೂಡ ಮಾಡಿದ್ದೀನಿ. ಆದ್ರೆ ಆ ಅಜ್ಞಾನ ಹೋಗಿ ಜ್ಞಾನ ಯಾವಾಗ ಬರಕ್ ಶುರು ಆಯ್ತೋ ಅವಾಗ ಇದೇ ಒಂದ್ ಸಮಸ್ಯೆನಾ, ಇದಕ್ಕೇನ್ ಪರಿಹಾರ ಹುಡುಕ್ಲಿ ಅಂತ ಥಿಂಕ್ ಮಾಡಿದಾಗ ಲೀಸ್ಟ್ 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 ಬರುತ್ತೆ.
ನಾನು ಇಂಥದ್ದು ಒಂದೊಂದೇ ಒಂದೊಂದು ವಿಷಯವನ್ನ ಹೇಳ್ತಾ ಹೋಗ್ತೀನಿ. ಕಂಟಿನ್ಯೂ ವಿಡಿಯೋಸ್ ನೋಡಿ. ಮ್ಯಾಕ್ಸಿಮಮ್ ಒಂದು 10-15 ನಿಮಿಷ ಇರುತ್ತೆ, ಎಲ್ಲೋ ಕಳಿತೀರಾ. 24 ಅವರ್ಸ್ ಇರುತ್ತೆ ನಮ್ಗೆ. ನಮ್ಮ ಮಕ್ಳಿಗೋಸ್ಕರ ನಾವು ಇಷ್ಟನಾದ್ರು ಮಾಡಬಹುದಲ್ವಾ? ಯೋಚನೆ ಮಾಡಿ. ಸೊ ಹಾಗಾಗಿ ಎನ್ಸ್ಕೊಳ್ಳಿ, ನಾವು ಯಾವ ಪೇರೆಂಟ್ಸ್, 2-3 ಜನ ತರ ಪೇರೆಂಟ್ಸ್ ಹೇಳಿದೀನಿ, ನೀವು ಎಲ್ಲಿದ್ದೀರಾ ಅಂತ. ಮಕ್ಳು ನಮ್ಗೆ ಸಮಸ್ಯೆ ಆಗ್ಬಾರ್ದು. ಮಕ್ಕಳ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕುವಂತ ತಲೆ ನಮ್ಮಲ್ಲಿರ್ಬೇಕು. ಓಕೆ, ಇದಿಷ್ಟು ಇಂದಿನ ವಿಡಿಯೋ ಆಗಿರುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಗೆ ಈ ಮಾಹಿತಿ ಇಷ್ಟ ಆದ್ರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you so much.